ತುಂಬಾ ಜನ ದೊಡ್ಡ ದೊಡ್ಡದಾಗಿ ಮಾತಾಡ್ತೀವಿ, ಆದ್ರೆ ಆ ಮಾತಾಡ್ಬೇಕಾದ್ರೆ ಆ ವ್ಯಸನ ನಮ್ಮನ್ನೇ ಆವರಿಸ್ಕೊಂಡಿರ್ತದೆ. ಯಾರನ್ನ ಬಂದು ಇದನ್ನ ಮಾತಾಡಿ ಇದನ್ನ ಬಗ್ಗೆ ಒಂದು ಅವೇರ್ನೆಸ್ ಮೂಡಿಸ್ಬೇಕು ಅಂತ ಹೇಳಿದ್ರೆ ನಿಮ್ಗೆ ನೂರು ಜನ ಕರೆದ್ರೆ ಒಬ್ರು ಇಬ್ರು ಸಿಗೋದೇ ಕಷ್ಟ.
ಈ ಥರ ಚಟಗಳಿಗೆ ಇರುತ್ತೆ. ಯಾಕಂದರೆ ಅದನ್ನು ಸೇದಿದ್ರೆ ಅಥವಾ ಕುಡಿದ್ರೆ ಏನೋ ನೆಮ್ಮದಿ ಅನಿಸುತ್ತೆ. ಆ ಚಟ ಸ್ಟಾರ್ಟಿಂಗ್ ಆಗಿ ಅದು ಫುಲ್ ಅಡಿಕ್ಷನ್ ಥರ ಆಗಿ ಆ ದಿನನಿತ್ಯ ಕೆಲಸ ಕೂಡ ಮಾಡೋಕ್ಕಾಗದಿರೋ ರೇಂಜ್ಗೆ, ಆ ರೇಂಜ್ಗೆ ಅಡಿಕ್ಷನ್ ಆಗೋಗುತ್ತೆ.
ನಿಮ್ ಲಿವರ್ ಹಾಳು ಮಾಡ್ತೀನಿ, ನಿಮ್ ಕಿಡ್ನಿ ಹಾಳು ಮಾಡ್ತೀನಿ, ನಿಮ್ ಶ್ವಾಸಕೋಶನ ಹಾಳು ಮಾಡ್ತೀನಿ, ಮತ್ತೊಂದು ಮತ್ತೊಂದು ಪ್ರಪಂಚದಲ್ಲಿರುವಂಥ ಕಾಯಿಲೆಗಳೆಲ್ಲ ಕೊಡ್ತೀನಿ, ನಿನ್ನ ಹೆಂಡತಿ ಕಿತ್ಕೊತೀನಿ, ಮಕ್ಕಳು ಕಿತ್ಕೊತೀನಿ, ನಿನ್ ಕುಟುಂಬ ಕಿತ್ಕೋತೀನಿ, ಆಯ್ತು ಆರೋಗ್ಯ, ಅಭಿವೃದ್ಧಿ, ವ್ಯವಹಾರಗಳು, ವ್ಯಾಪಾರಗಳು, ನಿನ್ನ ಕು-, ಎಲ್ಲನೂ ಕಿತ್ಕೊತೀನಿ ಅಂತ ಗೊತ್ತು.
ಒಳ್ಳೇದು ಹೇಳ್ಕೊಡಲ್ಲ, ಒಳ್ಳೇದು ಹೇಳ್ಕೊಟ್ರು ಇವ್ರು ತಗೊಳಕ್ ರೆಡಿ ಇರಲ್ಲ. ಯಾಕಂದರೆ ಇವ್ರು ಬರೀ ಕೆಟ್ಟದ್ದು ಮಾತ್ರ ಕಾಣಿಸ್ತಿರುತ್ತೆ, ಅದು ಅದು ಮಾತ್ರ ಇವ್ರಿಗೆ ಒಳ್ಳೆ ಥರ ಕಾಣ್ತಾ ಇರುತ್ತೆ. ಅದಕ್ಕೆ ಯಾವಾಗಲೂ ಒಬ್ಬ ಸ್ನೇಹಿತರ ಅಥವಾ ಒಬ್ಬ ಫ್ರೆಂಡ್ಸ್ನ ಮಾಡ್ಕೋಬೇಕಂದ್ರೆ ಕರೆಕ್ಟಾಗಿರೋ ವ್ಯಕ್ತಿನ ಮಾಡ್ಕೋಬೇಕು.
ತಪ್ಪು ಎರಡು ಥರ ನಡೀತದೆ ಜೀವನದಲ್ಲಿ, ಒಂದು ಗೊತ್ತಿದ್ದ ತಪ್ಪು ನಡೀತದೆ, ಒಂದು ಗೊತ್ತಿಲ್ಲದೆ ತಪ್ಪು ನಡೀತದೆ. ಗೊತ್ತಿಲ್ಲದೆ ತಪ್ಪು ಮಾಡಿದ್ರೆ ಅದಕ್ಕೆ ಕ್ಷಮೆ ಇದೆ, ಗೊತ್ತಿದ್ದು ಗೊತ್ತಿಲ್ಲದೆ ತಪ್ಪು ಮಾಡಿದ್ರೆ ಅದಕ್ಕೆ ಕ್ಷಮೆನೇ ಇಲ್ಲ.
ವಿಶ್ವ ತಂಬಾಕು ದಿನಾಚರಣೆಯ ಪ್ರಯುಕ್ತ ninety two point seven Big F M ವತಿಯಿಂದ ಇಂಡಿಯನ್ ಟಿವಿ ಹಾಗೂ ಭಾರತ್ ಕ್ಯಾನ್ಸರ್ ಆಸ್ಪತ್ರೆಯ ಸಂಯುಕ್ತಾಶ್ರಯದಲ್ಲಿ ನಡೆಸಲಾಗ್ತಾ ಇರುವ ನೋ ಸ್ಮೋಕ್ ನಾಯಕ ದಮ್ ಇದ್ರೆ ದಮ್ ಬಿಡಿ ಅಭಿಯಾನದ ಅಂಗವಾಗಿ ಮೈಸೂರಿನ ಪ್ರತಿಷ್ಠಿತ ವ್ಯಸನ ಮುಕ್ತ ಸಂಸ್ಥೆ ಬಸವ ಮಾರ್ಗದಲ್ಲಿ ಶಿಬಿರಾರ್ಥಿಗಳಿಗಾಗಿ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಬಸವಮಾರ್ಗ ವ್ಯಸನಮುಕ್ತ ಕೇಂದ್ರದ ಸಂಸ್ಥಾಪಕರಾದ ಎಸ್ ಬಸವರಾಜು ಅವರು ದುಶ್ಚಟಗಳಿಂದಾಗುವ ತೊಂದರೆಗಳ ಬಗ್ಗೆ ಅರಿವು ಮೂಡಿಸಿದ್ರು. ನಂತರ ಮಾತನಾಡಿದ ಭಾರತ್ ಕ್ಯಾನ್ಸರ್ ಆಸ್ಪತ್ರೆಯ ವೈದ್ಯರು ಧೂಮಪಾನದಿಂದ ಆರೋಗ್ಯದ ಮೇಲಾಗುವ ದುಷ್ಪರಿಣಾಮದ ಬಗ್ಗೆ ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಬಸವಮಾರ್ಗ ಫೌಂಡೇಶನ್ ಸಿಬ್ಬಂದಿಗಳು, ಭಾರತ್ ಕ್ಯಾನ್ಸರ್ ಆಸ್ಪತ್ರೆಯ ವೈದ್ಯರು, ninety two point seven Big F M ಸಿಬ್ಬಂದಿಗಳು ಹಾಗೂ ಶಿಬಿರಾರ್ಥಿಗಳು ಹಾಜರಿದ್ದರು.
ನನಗೆ ತುಂಬ ಖುಷಿ ಆಯಿತು, ನಮ್ಮನ್ನ ಸಂಗೀತದ ಮುಖಾಂತರ ಮನರಂಜನೆ ಮಾಡ್ತೀನಿ ಅಂತ ಬಿಗ್ ಎಫ್ ಎಮ್ ಅವರು ಈಗ ಒಂದು ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮದ ಮುಖಾಂತರ ಜನಕ್ಕೆ ಒಂದು ಒಳ್ಳೆ ಸಂದೇಶನ ಕೊಡ್ತಾ ಇದ್ದೀರಾ. ನಿಜವಾಗ್ಲೂ ತುಂಬ ಖುಷಿ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ ಇದ್ರಲ್ಲಿ ಆಗುವಂಥ ದುಷ್ಪರಿಣಾಮದ ಬಗ್ಗೆ ತುಂಬ ಜನ ದೊಡ್ಡ ದೊಡ್ಡದಾಗಿ ಮಾತಾಡ್ತೀವಿ, ಆದ್ರೆ ಆ ಮಾತಾಡ್ಬೇಕಾದ್ರೆ ಆ ವ್ಯಸನ ನಮ್ಮನ್ನೇ ಆವರಿಸ್ಕೊಂಡಿರ್ತದೆ. ಯಾರನ್ನ ಬಂದು ಇದನ್ನ ಮಾತಾಡಿ ಇದನ್ನ ಬಗ್ಗೆ ಒಂದು ಅವೇರ್ನೆಸ್ ಮೂಡಿಸ್ಬೇಕು ಅಂತ ಹೇಳಿದ್ರೆ ನಿಮ್ಗೆ ನೂರು ಜನ ಕರೆದ್ರೆ ಒಬ್ರು ಇಬ್ರು ಸಿಗೋದೇ ಕಷ್ಟ. ಯಾಕೆ ಅಂತ ಹೇಳಿದ್ರೆ ಮೊದಲನೇದಾಗಿ ಅವರೇ ಅದ್ರ ದಾಸರಾಗಿರ್ತಾರೆ ಯಾವ್ದಾರ ಒಂದು ವ್ಯಸನದಲ್ಲಿ. ಅಂತ ಒಂದು ಕೆಟ್ಟದ್ದಿತ್ತು. ಇವತ್ತು ದಿನ ಸಮಾಜ ಯಾವ ರೀತಿ ಹೋಗ್ತಾ ಇದೆ ಅಂತ ಹೇಳಿದ್ರೆ, ಏನಾದ್ರೂ ನಿನ್ನ ಜೀವನದಲ್ಲಿ ಇರುವಂಥ ದೊಡ್ಡ ಮಟ್ಟದ ಒಂದು ಖುಷಿನ ಪಡಿಬೇಕು ಅಂತ ಹೇಳಿದ್ರೆ ನೀನು ದಮ್ಮು, ಸಿಗರೇಟು, ಗಾಂಜಾ, ಡ್ರಗ್ ಮತ್ತೆ ಡ್ರಿಂಕ್ಸ್ನ ಮಾಡ್ಬೇಕು ಅನ್ನೋದು ಮನಪಲಿ ಆಗ್ತಾ ಇದೆ. ಇದು ನಿಜವಾಗ್ಲೂ, ಆ, ತುಂಬಾ ಕಪ್ಪು ತಪ್ಪು ಕಲ್ಪನೆ. ಅದರಲ್ಲಿ ಯುವ ಸಮುದಾಯಗಳು ಅದರಲ್ಲಿ ಹೆಚ್ಚೆಚ್ಚು ಬೀಳ್ತಾ ಇದೆ. ಈಗ ಇದೆಲ್ಲ ನೋಡ್ತಾ ಇದ್ರೆ ಇಂಥ ಒಂದು ಕಾರ್ಯಕ್ರಮ ನಿಜವಾಗ್ಲೂ ಎಲ್ಲೋ ಒಂದು ಕಡೆ ತುಂಬ ಜನಕ್ಕೆ ಇದರಿಂದ ಜಾಗೃತಿಯಾಗಿ ತುಂಬ ಜನ ಇದರಿಂದ ಹೊರಗೆ ಬಂದರೆ ತುಂಬ ಖುಷಿ ಆಗ್ತದೆ. ಮತ್ತು ಕ ಅಲ್ಲೆಲ್ಲ ಪ್ರತಿಯೊಂದನ್ನು ಬರೆದಿರ್ತದೆ. ಗೊತ್ತಿದ್ದು ತಪ್ಪು ಎರಡು ಥರ ನಡೀತದೆ ಜೀವನದಲ್ಲಿ. ಒಂದು ಗೊತ್ತಿದ್ದ ತಪ್ಪು ನಡೀತದೆ, ಒಂದು ಗೊತ್ತಿಲ್ಲದೆ ತಪ್ಪು ನಡೀತದೆ. ಗೊತ್ತಿಲ್ಲದೆ ತಪ್ಪು ಮಾಡಿದ್ರೆ ಅದಕ್ಕೆ ಕ್ಷಮೆ ಇದೆ, ಗೊತ್ತಿದ್ದು ಗೊತ್ತಿಲ್ಲದೆ ತಪ್ಪು ಮಾಡಿದ್ರೆ ಅದಕ್ಕೆ ಕ್ಷಮೆನೇ ಇಲ್ಲ. ಅದಕ್ಕೆ ನೋಡಿ, ಆ ಆಲ್ಕೋಹಾಲ್ ಮೇಲೆ ಇರ್ಬೋದು, ಮತ್ತು ನೀವು ಸೇದುವಂಥ ಸಿಗರೇಟಲ್ಲಿ ಇರ್ಬೋದು, ಅದ್ರ ಪರಿಣಾಮ ಏನು ಅನ್ನೋದು ಅಲ್ಲೇ ಬರೆದಿಟ್ಟಿದ್ದಾರೆ. ಏನು ಪರಿಣಾಮ ಆಗ್ಬೋದು ಅನ್ನೋದನ್ನ ಗೊತ್ತಿದೆ. ಇದು ಗೊತ್ತಿದ್ರು ನಾವು ತಗೊಂಡಿದ್ರೆ ಮಾಡ್ತಿದ್ರು ಅಂದ್ರೆ ನಮ್ಮಂಥ ಅಜ್ಞಾನಿಗಳು ಪ್ರಪಂಚದಲ್ಲಿ ಯಾರೂ ಇಲ್ಲ. ಇದನ್ನ ಕ್ಷಮಿಸ್ಬೋದಾ, ಕ್ಷಮಿಸದೇ ಇರಬೇಕು. ನಿಮ್ಮನ್ನ ಭಗವಂತ ಕ್ಷಮಿಸ್ಬೇಕು ಅಂತ ಬಂದ್ರು ಆ ಅದು ನಿಮ್ಮನ್ನ ಕ್ಷಮಿಸಲ್ಲ. ನಾನು ಹೇಳಿಲ್ವ ಮೊದಲೇ, ನಿಮ್ಗೆ ತೊಂದರೆ ಕೊಡ್ತೀನಿ ಅಂತ, ನಿಮ್ ಲಿವರ್ ಹಾಳು ಮಾಡ್ತೀನಿ, ನಿಮ್ ಕಿಡ್ನಿ ಹಾಳು ಮಾಡ್ತೀನಿ, ನಿಮ್ ಶ್ವಾಸಕೋಶನ ಹಾಳು ಮಾಡ್ತೀನಿ, ಮತ್ತೊಂದು ಮತ್ತೊಂದು ಪ್ರಪಂಚದಲ್ಲಿರುವಂಥ ಕಾಯಿಲೆಗಳೆಲ್ಲ ಕೊಡ್ತೀನಿ, ನಿನ್ನ ಹೆಂಡತಿ ಕಿತ್ಕೊತೀನಿ, ಮಕ್ಳು ಕಿತ್ಕೊತೀನಿ, ನಿನ್ನ ಕುಟುಂಬ ಕಿತ್ಕೋತೀನಿ, ಆಯ್ತು ಆರೋಗ್ಯ ಅಭಿವೃದ್ಧಿ ವ್ಯವಹಾರಗಳು ವ್ಯಾಪಾರಗಳು ನಿನ್ನ ಕು ಎಲ್ಲನೂ ಕಿತ್ಕೋತೀನಿ ಅಂತ ಗೊತ್ತು. ಗೊತ್ತಿದ್ರು ಬಂದಿದೆಯಲ್ಲ, ನಿನ್ಗೆ ಎಷ್ಟು ಧೈರ್ಯ, ನಿನ್ನ ನಾಶ ಮಾಡಿದ್ರೆ ನನ್ನ ಉದ್ದೇಶ ಅಂತ ಹೇಳಿ ಅದು ಭಗವಂತ ಇದ್ರು ನೀವು ಬಿಡಲ್ಲ ಅಲ್ವಾ? ಇನ್ನು ಮುಂದೆ ಇದನ್ನ ನಾವು ತುಂಬಾ ದೊಡ್ಡ ಮಟ್ಟದಲ್ಲಿ ಇದನ್ನ ವರ್ಣನೆ ಮಾಡ್ತೀವಿ ಅಲ್ವಾ?
ಅವನು ಸೇದಿ ಬಿಡೋ ಹೊಗೆಯಿಂದ ಅವ್ನ ಸುತ್ತಮುತ್ತ ಯಾರು ತಂಬಾಕು ವ್ಯಸನ ಇರಲ್ಲ, ಅವರು ಕೂಡ ಆ ಹಾನಿಕಾರಕ ಆ ಗಾ ಇದು ಹೊಗೆಗಳನ್ನ ಸೇದಿದ್ರೆ ತಿರ್ಗಾ ಅವರು ಕೂಡ ದುಷ್ಪರಿಣಾಮಗಳು ಜಾಸ್ತಿ ಆಗುತ್ತೆ. ಇದನ್ನ ನಾವು ಸೆಕೆಂಡ್ ಹ್ಯಾಂಡ್ ಸ್ಮೋಕಿಂಗ್ ಅಂತಾರೆ. ಎಸ್ಪೆ ಇದು ಎಲ್ಲಿ ಯಾರು ಈಗ ಒಂದು ಐದು ಐದಾರು ವರ್ಷದಿಂದ ಮೋಸ್ಟ್ ಕಾಮನ್ ಆಗಿದೆ. ಎಸ್ ಯಾವ್ದ್ರಲ್ಲಿ ಅಂದರೆ ಹೆಣ್ ಮನೆಯಲ್ಲಿ ಹೆಂಡ್ತಿದಿರು ಅಥವಾ ಮಕ್ಕಳು, ಯಾಕಂದರೆ ಗಂಡಂದಿರು ಮನೆಯಲ್ಲಿ ಸೇದ್ತಾ ಇರ್ತಾರೆ, ಹೆಂಡ್ತಿದಿರು ಅವ್ರು ಸೇದಲ್ಲ, ಆದರೂ ಇವ್ರು ಬಿಡೋ ಹೊಗೆನ ಅವ್ರು ಕುಡಿಯೋದ್ರಿಂದ ಅವರ ಆರೋಗ್ಯನೂ ಕೂಡ ಕೆಡುತ್ತೆ. ಒಬ್ಬ ಮನುಷ್ಯ ಹೆಂಗೆ ಸ್ಟಾರ್ಟ್ ಮಾಡ್ತಾನೆ ಒಂದು ವ್ಯಸನ ಅಂದರೆ ಅವರು ಸ್ನೇಹಿತರು, ಅಂದರೆ ಅವು ಒಬ್ಬ ಸ್ನೇಹಿತ ಕೆಟ್ಟ ಚಟ ಇರುತ್ತೆ, ಅವ್ನು ನೋಡಿ ಇವ್ನು ಕಲಿತಾನೆ, ಇವ್ನು ನೋಡಿ ಇನ್ನೊಬ್ಬ ಕಲಿತಾನೆ, ಹಂಗೆ ಇದು ಒಂಥರ ಚೈನ್ ಥರ ಒಂದಕ್ಕೊಂದು ಒಂದಕ್ಕೊಂದು ಒಂದಕ್ಕೆ ಒಬ್ಬ ಒಬ್ರು ನೋಡಿ ಒಬ್ರು ನೋಡಿ ಒಬ್ರು ನೋಡಿ ಕಲಿಯುತ್ತೆ. ಅಂದರೆ ಆ ಫ್ರೆಂಡು ಒಳ್ಳೇದು ಹೇಳ್ಕೊಡಲ್ಲ, ಒಳ್ಳೇದು ಹೇಳ್ಕೊಟ್ರು ಇವ್ರು ತಗೊಳಕ್ಕೆ ರೆಡಿ ಇರಲ್ಲ. ಯಾಕಂದರೆ ಇವ್ರು ಬರೀ ಕೆಟ್ಟದ್ದು ಮಾತ್ರ ಕಾಣಿಸ್ತಿರುತ್ತೆ, ಅದು ಅದು ಮಾತ್ರ ಇವ್ರಿಗೆ ಒಳ್ಳೆ ಥರ ಕಾಣ್ತಾ ಇರುತ್ತೆ. ಅದಕ್ಕೆ ಯಾವಾಗಲೂ ಒಬ್ಬ ಸ್ನೇಹಿತರ ಅಥವಾ ಒಬ್ಬ ಫ್ರೆಂಡ್ಸ್ನ ಮಾಡ್ಕೋಬೇಕಂದ್ರೆ ಕರೆಕ್ಟಾಗಿರೋ ವ್ಯಕ್ತಿನ ಮಾಡ್ಕೋಬೇಕು. ಆಮೇಲೆ ಇನ್ನೊಂದು, ಅಥವಾ ಫ್ಯಾಮ್ ಮನೇಲಿ ಏನೋ ತೊಂದರೆ ಇತ್ತು ಅಂದರೆ ಆ ತೊಂದರೆಯಿಂದ ನೋವನ್ನ ಮರ ಇದು ಹೋಗ್ಸೋಕ್ಕೆ ಇವರು ಈ ಥರ ಚಟಗಳಿಗೆ ಬಿಡುತ್ತೆ. ಯಾಕಂದರೆ ಅದನ್ನು ಸೇದಿದ್ರೆ ಅಥವಾ ಕುಡಿದ್ರೆ ಏನೋ ನೆಮ್ಮದಿ ಅನಿಸುತ್ತೆ. ಆ ಚಟ ಸ್ಟಾರ್ಟಿಂಗ್ ಆಗಿ ಅದು ಫುಲ್ ಅಡಿಕ್ಷನ್ ಥರ ಆಗಿ ಆ ದಿನನಿತ್ಯ ಕೆಲಸ ಕೂಡ ಮಾಡೋಕ್ಕಾಗದಿರೋ ರೇಂಜ್ಗೆ, ಆ ರೇಂಜ್ಗೆ ಅಡಿಕ್ಷನ್ ಆಗೋಗುತ್ತೆ. ಯಾಕಂದರೆ ನಿಕೋಟಿನ್ ಅಂತ ಒಂದು ಅಂಶ ಇರುತ್ತೆ ಬೀಡಿ ಸಿಗರೇಟಲ್ಲಿ. ಅದು ಏನು ಮಾಡುತ್ತೆ, ನಮ್ಮ ಮೆದುಳಿಗೆ ಹೋಗಿ ಅದು ಪ್ರತಿ ಸತಿ ಬೀಡಿ ಅಥವಾ ಸಿಗರೇಟ್ ಸೇದಿದಾಗ ನಿಕೋಟಿನ್ ಅಂಶ ಬಾಡಿಗೆ ಹೋಗಿ ಅದು ಮೆದುಳಿಗೆ ಒಂಥರ ಖುಷಿ ಕೊಡೋಂಗೆ ಮಾಡುತ್ತೆ.